Okay, so பெரிய விஷயமே கிடையாது. You see the oil. So இது வந்து what I do is carrot எடுத்துட்டு நல்ல கேரட் வந்து நல்லா பாயில் பண்ணிடுங்க. பாயில்னா எண்ணெய் இல்லை. ஸோ I
ನೋಡಿದ್ರಲ್ಲ ಫ್ರೆಂಡ್ಸ್, ಖುಷ್ಬು ಅವರ ಸ್ಕಿನ್ನು ಇಷ್ಟೊಂದು ಸಾಫ್ಟಾಗಿ ಇಷ್ಟೊಂದು ಗ್ಲೋ ಆಗಿರೋದಕ್ಕೆ ಕಾರಣ ಏನು ಅಂದ್ಬಿಟ್ಟು ಈ ವಿಡಿಯೋ ಅಂತೂ ಎಲ್ಲ ಕಡೆ ತುಂಬಾ ವೈರಲ್ ಆಗಿದೆ. ಖುಷ್ಬು ಅವರೇ ಖುದ್ದಾಗಿ ಮನೆಯಲ್ಲಿ ತಯಾರಿ ಮಾಡ್ಕೊಂಡಿದ್ದಾರೆ. ನಾನು ಕೂಡ ಈ ವಿಡಿಯೋನ ನೋಡಿಬಿಟ್ಟು ಎಲ್ಲ ಕಡೆ ವೈರಲ್ ಆಗ್ತಿರೋದನ್ನ ನೋಡಿಬಿಟ್ಟು ನಾನು ಯಾಕೆ ಟ್ರೈ ಮಾಡಬಾರ್ದು ಅಂದ್ಬಿಟ್ಟು ನಾನು ಕೂಡ ಟ್ರೈ ಮಾಡಿದೆ. ತುಂಬಾ ಚೆನ್ನಾಗಿ ಒಳ್ಳೆ ರಿಸಲ್ಟ್ ಬಂದಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ಒಂದು ವಾರದಲ್ಲೆಲ್ಲ ನನ್ನ ಮುಖದಲ್ಲಿರುವಂಥ ಪಿಂಪಲ್ಸು ಕಡಿಮೆ ಆಗಿದೆ, ಹಾಗೆ ಬ್ಲ್ಯಾಕ್ ಮಾರ್ಕ್ಸು ಕೂಡ ಕಡಿಮೆ ಆಗ್ತಾಯಿದೆ. ಹಾಗಾಗಿ ನಾನಿವತ್ತು ಎಲ್ಲರಿಗೂ ಹೆಲ್ಪ್ ಆಗಲಿ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಕೂಡ ತುಂಬ ಕಡೆ ನೋಡಿರ್ತೀರ. ಯಾರಿಗೆ ತಾನೇ ವೈಟಾಗಿ ಚೆನ್ನಾಗಿ ಕ್ಲಿಯರಾಗಿರಬೇಕು ಅನ್ನೋ ಆಸೆ ಇರಲ್ಲ, ಎಲ್ರಿಗೂ ಆಸೆ ಇದ್ದೇ ಇರುತ್ತೆ. ಹಾಗೆ ನಾನು ಕೂಡ ಇದನ್ನ ಎರಡನೇ ಸರಿ ಮಾಡ್ತಾ ಇರೋದು. ಬನ್ನಿ ಈ ರೆಮಿಡಿನ ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನ ನೋಡ್ಕೊಂಡು ಬರೋಣ. ಒಂದು ಕ್ಯಾರೆಟು, ಹಾಗೆ ಒಂದು ಚಿಕ್ಕ ಬೀಟ್ರೂಟು, ಸ್ವಲ್ಪ ಕಿತ್ಳೆಹಣ್ಣು ಸಿಪ್ಪೆ, ಸ್ವಲ್ಪ ಕೊಬ್ಬರಿ ಎಣ್ಣೆ ಮತ್ತು ವಿಟಮಿನ್ ಇ ಕ್ಯಾಪ್ಸೂಲ್ಸ್. ಕ್ಯಾರೆಟು ಮತ್ತು ಬೀಟ್ರೂಟ್ನ ನೀಟಾಗಿ ತೊಳೆದು ಸಿಪ್ಪೆ ತೆಗೆದು ಚಿಕ್ಕದಾಗಿ ತುರ್ಕೊಳ್ಳೋಣ. ಕ್ಯಾರೆಟು ಒಂದಾದರೆ ಸಾಕು, ನಾನು ಎರಡು ಇಟ್ಕೊಂಡಿದ್ದೆ, ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಒಂದನ್ನು ಸ್ಕಿಪ್ ಮಾಡಿ ಒಂದು ಮಾತ್ರ ತೊಗೊಂಡಿದ್ದೀನಿ. ಹಾಗೆ ಒಂದು ಬೀಟ್ರೂಟು, ಚಿಕ್ಕ ಬೀಟ್ರೂಟ್ ಆದರೆ ಸಾಕಾಗುತ್ತೆ. ನೋಡಿ ಇಲ್ಲಿ ಕಿತ್ಳೆಹಣ್ಣು ಸಿಪ್ಪೆ, ಕಿತ್ಳೆಹಣ್ಣು ಅಷ್ಟೇ ಸಿಪ್ಪೆ ತೆಗೆಯೋದಕ್ಕೂ ಮುಂಚೆ ನೀಟಾಗಿ ತೊಳೆದ್ಬಿಟ್ಟು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ನೋಡಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಳ್ತೀನಿ ಇವಾಗ. ಬೀಟ್ರೂಟು ಮತ್ತು ಕ್ಯಾರೆಟು ನಮ್ಮ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದಂತ ಎಲ್ಲರಿಗೂ ಗೊತ್ತಿರುವಂಥದ್ದೇ. ಬನ್ನಿ ಇದನ್ನ ಯಾವ ರೀತಿ ಮಾಡೋದಂತ ನೋಡ್ಕೊಳ್ಳೋಣ. ಮೊದಲಿಗೆ ಇಲ್ಲ ನಾನೊಂದು ಸ್ಟೀಲ್ದು ದಪ್ಪ ತಳ ಇರುವಂಥ ಪಾತ್ರೆನ ತೊಗೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ಸಿಲ್ವರ್ ಪಾತ್ರೆ ಅಥವಾ ನಾನ್ ಸ್ಟಿಕ್ ಪಾತ್ರೆನ ಯೂಸ್ ಮಾಡಬಾರ್ದು. ಪಾತ್ರೆಗೆ ಇವಾಗ ನಾನು 200 ml ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಕಿತ್ಳೆಹಣ್ಣು ಸಿಪ್ಪೆ, ಕ್ಯಾರೆಟು, ಬೀಟ್ರೂಟ್ ಎಲ್ಲದನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೆಮಿಡಿ ಕಂಪ್ಲೀಟ್ ಆಗೋವರೆಗೂ ಯಾವುದೇ ಕಾರಣಕ್ಕೂ ಗ್ಯಾಸು ಹೈ ಫ್ಲೇಮಲ್ಲಿ ಇರಬಾರ್ದು, ಲೋ ಫ್ಲೇಮಲ್ಲೇ ನಾವು ಈ ಆಯಿಲ್ನ ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಹೈ ಫ್ಲೇಮ್ ಇಟ್ಟು ಮಾಡಿದರೆ ಕ್ಯಾರೆಟು ಬೇಗನೆ ಒತ್ತೋಗುತ್ತೆ, ಕ್ವಾಲಿಟಿ ಕೂಡ ಕೆಟ್ಟೋಗುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲೇ ಇದನ್ನು ರೆಡಿ ಮಾಡ್ಕೊಳ್ಬೇಕು. ನೋಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗ್ತಿದ್ದಂಗೆ ಒಂದು ಒಳ್ಳೆ ಕಲರ್ ಬಿಡ್ತಾ ಇದೆ, ಎಷ್ಟು ಚೆನ್ನಾಗಿದೆ ಅಂತ. ಈ ಗ್ಲೋ ಫೇಸ್ ಆಯಿಲ್ನ ಹಾಕೊಳ್ಳೋದ್ರಿಂದ ಮುಖದಲ್ಲಿರುವಂಥ ಕಪ್ಪು ಕಲೆಗಳು ಕೂಡ ಕಡಿಮೆ ಆಗುತ್ತೆ. ತುಂಬ ಜನಕ್ಕೆ ತುಂಬಾ ಕಲರ್ ಇರ್ತಾರೆ, ಆದರೆ ಅವ್ರ ಫೇಸು ಕೂಡ ಬರ್ತಾ ಬರ್ತಾ ತುಂಬಾ ಡಲ್ ಆಗಿರುತ್ತೆ, ಅಂಥರಿಗೂ ಕೂಡ ಹೆಲ್ಪ್ ಆಗುತ್ತೆ. ಈ ಫೇಸ್ ಸಿರಮ್ನ ಎಲ್ಲ ಸ್ಕಿನ್ ಟೈಪವರು ಯೂಸ್ ಮಾಡ್ಬೋದು. ಆದರೆ ತುಂಬಾ ಆಯ್ಲಿ ಫೇಸ್ ಇರುವಂಥವ್ರು ಅರ್ಧ ಗಂಟೆ ಮಾತ್ರ ಹಚ್ಚಿ ಅರ್ಧ ಗಂಟೆ ನಂತರ ಮುಖ ತೊಳ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ಮುಖನ ಯಾವುದೇ ಕಾರಣಕ್ಕೂ ಬಿಸಿ ಬಿಸಿ ನೀರಲ್ಲಿ ತೊಳ್ಕೊಳ್ಬೇಡಿ. ವಯಸ್ಸು 35 ದಾಟ್ತಿದ್ದಂಗೆ ಮುಖದಲ್ಲಿ ಸ್ವಲ್ಪ ರಿಂಕಲ್ಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ, ಅಂಥವ್ರಿಗೂ ಕೂಡ ರಿಂಕಲ್ಸ್ ಅವಾಯ್ಡ್ ಆಗುತ್ತೆ.
ಈ ಆಯಿಲ್ನ ಮಕ್ಕಳಿಗೂ ಕೂಡ ಯೂಸ್ ಮಾಡ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ಯಾಕೆಂದರೆ ನಾವಿಲ್ಲಿ ಯಾವುದೇ ರೀತಿ ರಾಸಾಯನಿಕ ವಸ್ತುಗಳನ್ನ ಬಳಕೆ ಮಾಡಿಲ್ಲ, ಎಲ್ಲ ನ್ಯಾಚುರಲ್ ಆಗಿರುವಂಥದ್ದೇ. ಇವತ್ತೇ ಹಚ್ಚಿ ನಾಳೆನೇ ಬೆಳ್ಳಗಾಗಲಿ ಅಂದರೆ ಆಗಲ್ಲ. ಅಟ್ಲೀಸ್ಟ್ ನೀವೊಂದು ವಾರನಾದರೂ ಹಚ್ಚಬೇಕು. ಒಂದು ವಾರ ಅಂದರೆ ಒಂದು 7 ದಿವಸಗಳ ಕಾಲನಾದರೂ ಹಚ್ಚಬೇಕು. ನೋಡಿ, ಇವಾಗ ಆಲ್ರೆಡಿ ಎಣ್ಣೆ ಎಲ್ಲ ಚೆನ್ನಾಗಿ ಬಿಟ್ಕೊಂಡಿದೆ. ಇವಾಗ ರೆಡಿ ಆಗ್ತಾ ಬರ್ತಾ ಇದೆ. ನೋಡಿ, ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ. ಫ್ಲೇವರು ಕೂಡ ತುಂಬಾ ಗಮ್ ಅಂತ ಇದೆ. ನೋಡಿ, ಇವಾಗ ರೆಡಿಯಾಗಿದೆ. ಕಮ್ಮಿ ಅಂದ್ರೂ ಇದನ್ನ ರೆಡಿ ಮಾಡೋದಕ್ಕೆ ಅರ್ಧ ಗಂಟೆನಾದರೂ ಬೇಕು. ನಾನೀಗ ಗ್ಯಾಸ್ ಆಫ್ ಮಾಡಿ ಅರ್ಧ ಗಂಟೆ ನಂತರ ತಣ್ಣಗಾದಮೇಲೆ ತೋರಿಸ್ತೀನಿ. ನೋಡಿ, ಇವಾಗ 1 ಗಂಟೆ ನಂತರ ಫುಲ್ಲು ತಣ್ಣಗಾಗಿದೆ. ಇವಾಗ ಒಂದು ಬೌಲ್ ತಗೊಂಡು ಒಂದು ಬೌಲಿಗೆ ನೀಟಾಗಿ ಸೋಸ್ಕೊಳ್ಳೋಣ. ನಾನು ಇದನ್ನ 2ರಿಂದ 3 ಸರಿ ಸೋಸ್ಕೊಳ್ತೀನಿ, ಯಾಕೆಂದರೆ ಚಿಕ್ಕ ಚಿಕ್ಕ ಪೌಡರ್ ಥರ ಉದುರಿರುತ್ತೆ, ಅದಕ್ಕೋಸ್ಕರ. ನೋಡಿ, 200 ml ready ಮಾಡೋದಕ್ಕೆ ಹಾಕಿದೆ. ಕೊನೆಗೆ ನನಗೆ ಇಷ್ಟು ಸಿಕ್ಕಿದೆ. ನೋಡಿ, ಇದರಲ್ಲಿ ಸ್ವಲ್ಪ ಇದೆ. ನೋಡಿ, ಈ ರೀತಿ ಸ್ಪೂನ್ ಸಹಾಯದಿಂದ ಈ ಥರ ಒತ್ತಿ ಒತ್ತಿ ಎಣ್ಣೆನ ಸೋಸ್ಕೊಳ್ಳೋಣ. ಇವಾಗ ಉಳಿದಿರುವಂಥ ಚಿರಟನ ಒಂದು ಬೌಲಿಗೆ ಹಾಕಿಟ್ರೆ ಅದೇ ಒಂದೊಂದು ಡ್ರಾಪಾಗಿ ಇಳಿದಿರುತ್ತೆ. ನೋಡಿ, ಇವಾಗ ನಾನು ವಿಟಮಿನ್ ಇ ಕ್ಯಾಪ್ಸೂಲ್ಸ್ನ ಇಟ್ಕೊಂಡಿದ್ವಲ್ಲ, ನಾನಿಲ್ಲಿ ಎರಡನ್ನ ತಗೊಂಡಿದ್ದೀನಿ. ನೋಡಿ, ಇದಕ್ಕೆ ಎರಡಾದರೆ ಸಾಕಾಗುತ್ತೆ ಇಷ್ಟು ಎಣ್ಣೆಗೆ. ಎರಡು ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಬಾದಾಮಿ ಆಯಿಲ್ ಮತ್ತು ಆಲಿವ್ ಆಯಿಲ್ನು ಕೂಡ ಸೇರಿಸ್ಕೊಳ್ಬೋದು. ನಾನಿಲ್ಲಿ ಬರೀ ಕೊಬ್ಬರಿ ಎಣ್ಣೆಯಲ್ಲಿ ಮಾಡಿದ್ದೀನಿ, ಯಾಕೆಂದರೆ ಒಬ್ಬರಿಗೆ ತಗೊಳ್ಳೋಕ್ಕಾಗುತ್ತೆ, ಒಬ್ಬರಿಗೆ ತಗೊಳ್ಳೋಕ್ಕಾಗಲ್ಲ. ಅದರಿಂದ ನಾನು ಸಿಂಪಲಾಗಿ ಏನೆಲ್ಲ ಹಾಕಿ ಮಾಡ್ಬೋದು ಅಂಥದ್ದನ್ನೇ ಹಾಕಿ ತೋರಿಸಿದ್ದೀನಿ. ತುಂಬಾ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಈ ಆಯಿಲು ನನಗೆ ಒಂದು 2 ತಿಂಗಳಾದರೂ ಆಗುತ್ತೆ, ಯಾಕಂದರೆ ಜಾಸ್ತಿ ಯೂಸ್ ಮಾಡೋಂಗಿಲ್ಲ. ಯಾವ ರೀತಿ ಯೂಸ್ ಮಾಡೋದು ಅನ್ನೋದನ್ನ ತೋರಿಸ್ತೀನಿ. ನಾವು ಯಾವಾಗಲೂ ಆಯಿಲನ್ನು ಕತ್ತಿನ ಕೆಳಗಡೆ ಭಾಗದಿಂದ ಮೇಲ್ಭಾಗಕ್ಕೆ ನೋಡಿ ಈ ಥರ ಮಸಾಜ್ ಮಾಡ್ಕೊಳ್ಬೇಕು. ತುಂಬಾ ಚೆನ್ನಾಗಿರುತ್ತೆ. ವಯಸ್ಸಾಗ್ತಿದ್ದಂಗೆ ನಮ್ಮ ಸ್ಕಿನ್ನೆಲ್ಲ ಜೋತ್ ಬೀಳುತ್ತಾ ಇರುತ್ತೆ. ಹಾಗಾಗಿ ಈ ರೀತಿ ಮಸಾಜ್ ಮಾಡೋದ್ರಿಂದ ಸ್ಕಿನ್ನು ಟೈಟ್ ಆಗುತ್ತೆ. ನೋಡಿ ಯಾವ ರೀತಿ ಮಸಾಜ್ ಮಾಡ್ತಾ ಇದ್ದಾರೆ ನೋಡಿ, ಆ ರೀತಿ ಮಸಾಜ್ ಮಾಡ್ಕೊಳ್ಬೇಕು. ಈ ಆಯಿಲ್ನ ಬರೀ ಮುಖಕ್ಕಲ್ಲದೆ ಇಡೀ ಬಾಡಿಗೂ ಕೂಡ ಅಪ್ಲೈ ಮಾಡ್ಕೊಳ್ಬೋದು. ಸ್ನಾನ ಮಾಡೋಕ್ಕೂ ಅರ್ಧ ಗಂಟೆ ಮುಂಚೆ ಬಾಡಿಗೆಲ್ಲ ಅಪ್ಲೈ ಮಾಡಿಕೊಂಡು ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡ್ಕೊಳ್ಬೋದು. ಈ ರೀತಿ ಮಸಾಜ್ ಮಾಡೋದ್ರಿಂದ ನಮಗೇನು ಬೆನಿಫಿಟ್ ಸಿಗುತ್ತೆ ಅಂತ ಯೋಚನೆ ಮಾಡೋದಾದರೆ, ಮುಖದಲ್ಲಿ ಬ್ಲಡ್ ಸರ್ಕ್ಯುಲೇಷನು ಚೆನ್ನಾಗಾಗುತ್ತೆ. ಮುಖದಲ್ಲಿ ಇರುವಂಥ ಕಪ್ಪು ಕಲೆ, ಪಿಗ್ಮೆಂಟೇಷನ್, ಮುಖದಲ್ಲಿ ವಯಸ್ಸಾದಂಥ ಲಕ್ಷಣಗಳು ಕಂಡು ಬರ್ತಾಯಿದ್ರೆ ಅದು ಕೂಡ ಕಡಿಮೆ ಆಗುತ್ತೆ. ನಾವು ವಾರಕ್ಕೆ 2ರಿಂದ 3 ಸರಿ ಈ ರೀತಿ ಮಸಾಜ್ ಮಾಡೋದ್ರಿಂದ ನಮ್ಮ ಚರ್ಮಕ್ಕೆ ಒಳ್ಳೆಯ ಹೊಳಪು ಕೂಡ ಬರುತ್ತೆ. ಸ್ಕಿನ್ನು ಟೈಟ್ ಆಗುತ್ತೆ. ಮತ್ತು ಕಣ್ಣು ಕೆಳಗಡೆ ಬರುವಂಥ ರಿಂಕಲ್ಸು, ಹಣೆ ಮೇಲೆ ಬರುವಂಥ ರಿಂಕಲ್ಸು, ಸ್ಕಿನ್ನು ಲೂಸ್ ಆಗಿದೆ, ಜೋತ್ ಬೀಳ್ತಾ ಇದೆ ಅನ್ನೋರೆಲ್ಲ ಈ ರೀತಿ ಡೈಲಿ ಆಯಿಲ್ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಸ್ಕಿನ್ನು ಟೈಟಾಗಿ ಫಿಟ್ ಆಗುತ್ತೆ. ನೋಡೋಕ್ಕೂ ಕೂಡ ತುಂಬಾ ಲಕ್ಷಣ ಆಗುತ್ತೆ.
10ರಿಂದ 15 ನಿಮಿಷ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಬೇಕು. 10ರಿಂದ 15 ನಿಮಿಷ ಮಸಾಜ್ ಮಾಡಿದ ಮೇಲೆ ಮತ್ತೆ 15 ನಿಮಿಷ ಬಿಡಬೇಕು. 15 ನಿಮಿಷ ಅಥವಾ ಅರ್ಧ ಗಂಟೆ ಬಿಟ್ಟು ಉಗುರು ಬೆಚ್ಚಗಿನ ನೀರು ಅಥವಾ ತಣ್ಣೀರಿನಿಂದ ಮುಖನ ತೊಳ್ಕೊಳ್ಬೇಕು. ಆದಷ್ಟು ಮುಖಕ್ಕೆ ಬಿಸಿ ನೀರನ್ನ ಬಳಸೋದನ್ನ ಅವಾಯ್ಡ್ ಮಾಡಿದರೆ ಒಳ್ಳೆಯದು.
ತಣ್ಣೀರಲ್ಲಿ ಎಣ್ಣೆ ಹೋಗಲ್ಲ ಅನ್ನೋರು.
ಕಡಲೆ ಹಿಟ್ಟು ಅಥವಾ ಅಕ್ಕಿ ಹಿಟ್ಟು, ಅದು ಇಲ್ಲಾಂದರೆ ರಾಗಿ ಹಿಟ್ಟು ಎಲ್ಲರ ಮನೆಯಲ್ಲಿ ಇದ್ದೇ ಇರುತ್ತೆ. ರಾಗಿ ಹಿಟ್ಟನ್ನ ಯೂಸ್ ಮಾಡಿಕೊಂಡು ಮುಖನ ತೊಳೆಯೋದ್ರಿಂದ ರಾಗಿ ಹಿಟ್ಟು ಆಯಿಲ್ನೆಲ್ಲ ಚೆನ್ನಾಗಿ ಅಬ್ಸರ್ವ್ ಮಾಡಿ ನೀಟಾಗಿ ತೆಗೆದಾಕುತ್ತೆ. ನೋಡಿ, ನಾನಿವಾಗ ಮುಖ ತೊಳ್ಕೊಂಡು ಬಂದಿದ್ದೀನಿ, ಎಷ್ಟು ಚೆನ್ನಾಗಿ ಗ್ಲೋ ಕಾಣಿಸ್ತಾ ಇದೆ ಅಂತ. ನಾನು ಇದನ್ನು ಒಂದು ವಾರದಿಂದ ಯೂಸ್ ಮಾಡ್ತಾಯಿದ್ದೀನಿ. ನನಗೆ ಒಳ್ಳೆ ರಿಸಲ್ಟ್ ಕೂಡ ಬಂದಿದೆ. ನೀವು ಅಂದ್ಕೊತಾ ಇದ್ದೀರಾ ಇವತ್ತು ಫಸ್ಟ್ ಯೂಸ್ ಮಾಡಿದ್ದಾರೆ ರಿಸಲ್ಟ್ ಹೇಗೆ ಗೊತ್ತಾಯಿತು ಅಂತ. ಆಲ್ರೆಡಿ ನಾನು 50 ml ಮಾಡ್ಕೊಂಡಿದ್ದೆ. ಇದು ರಿಸಲ್ಟ್ ಬಂದ ಮೇಲೆ ನಾನು ವೀಡಿಯೋಕ್ಕೋಸ್ಕರ ಇವತ್ತು ಮಾಡಿ ತೋರಿಸಿರೋದು. ತುಂಬಾ ಚೆನ್ನಾಗಿದೆ ರಿಸಲ್ಟ್ ಅಂತೂ. ನೀವು ಕೂಡ ಆದಷ್ಟು ಮನೆಯಲ್ಲೇ ಟ್ರೈ ಮಾಡಿ ಯೂಸ್ ಮಾಡಿ ನೋಡಿ. ಜಾಸ್ತಿ ಮಾಡ್ಕೊಳ್ಬೇಡಿ. ಫಸ್ಟೆಲ್ಲ ನಿಮಗೆ ಡೌಟ್ ಇದ್ದರೆ ಸ್ವಲ್ಪ ಮಾಡ್ಕೊಳ್ಳಿ. ರಿಸಲ್ಟ್ ಬಂತು ಅಂದರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮಾಡ್ಕೊಳ್ಳಿ. ಯಾವಾಗ ಬೇಕೋ ಅವಾಗ ಮಾಡ್ಕೊಳ್ಬೋದು. ಇದನ್ನ ಎಷ್ಟು ದಿವಸ ಇಡ್ಬೋದು ಅಂದರೆ ಕಮ್ಮಿ ಅಂದ್ರೂ ಒಂದು ತಿಂಗಳು ಇಟ್ಟು ಯೂಸ್ ಮಾಡ್ಬೋದು. ನೀವು ವಾರದಲ್ಲಿ 3 ದಿವಸನಾದರೂ ಯೂಸ್ ಮಾಡ್ಬೋದು, ಇಲ್ಲ ಟೈಮ್ ಇದೆ ಅಂದರೆ ಡೈಲಿ ಆದ್ರೂ ಯೂಸ್ ಮಾಡ್ಬೋದು. ತುಂಬಾ ಒಳ್ಳೆ ರಿಸಲ್ಟ್ ಬರುತ್ತೆ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.